ಸಿದ್ದರಾಮಯ್ಯ ಅವ್ರು ಮಾಡಿರೋದು. ಕರ್ನಾಟಕ ಯಾರಪ್ಪ, ಯಾರು ಇಂಪಾರ್ಟೆಂಟು? ಸಿದ್ದರಾಮಯ್ಯ ಅವ್ರ ಆರ್ಡರ್ನ ಮಾನ್ಯ ಗೃಹ ಸಚಿವರು, ಹೋಮ್ ಮಿನಿಸ್ಟರ್ ಫಾಲೋ ಮಾಡಿಲ್ಲ ಅಂತಂದ್ರೆ ಮತ್ತೆ ಪ್ರಯೋಜನ ಏನು? ಮಾನ್ಯ ಗೃಹ ಸಚಿವರು ಇದ್ದು ನಮಗೆ ವಿದ್ಯಾರ್ಥಿಗಳು ಅವ್ರ ಕಣ್ಣಿಗೆ ಏನು ವೋಟರ್ಸ್ ಅಲ್ವಾ? ವೋಟರ್ಸ್ ಅಲ್ವಾ ಅವರಿಗೆ? ಓಟಾಕ್ ಗೆಲ್ಸಿಲ್ವಾ? ಅಲ್ಲ, ನೇಪಾಳ ಇನ್ನೊಂದು ನೇಪಾಳ ಆಗೋದ್ ಬೇಡ ನಮಗೆ. ನಮ್ ಕರ್ನಾಟಕದಲ್ಲಿ ಶಾಂತಿ ಕಾಪಾಡ್ತಾ ಇದೀವಿ ಅಲ್ಲ ಹೇಳೋದು. ನೇಪಾಳ ಆಗೋದು ಉದ್ದೇಶ ಅಲ್ಲ ಅದು. ಏನೇ ಲಾಸ್ ಆದ್ರೂ ಅದು ಒಂದು ಗಿಡ ಹೋದ್ರು, ಒಂದು ಸಣ್ಣ ಪಾರ್ಟ್ ಹೊಡೆದೋದ್ರು ಅದು ನಮ್ಗೆ, ನಮ್ ಸ್ವಂತ ಅದು. ಸರ್ಕಾರದ್ದೇನಿಲ್ಲ ಅದು. ಸರ್ಕಾರದ ಏನಾದ್ರು ಇದೆಯಾ? ನಾವು ಪೇ ಮಾಡ್ತಾ ಇರೋ GST tax ಮನಿಯಲ್ಲಿ ಸರ್ಕಾರ ನಡೆಸ್ತಾ ಇರೋದು. ಏನೇ ಡ್ಯಾಮೇಜ್ ಆದ್ರೂ ಅದು ಯಾರ್ದಾಗುತ್ತೆ ಡ್ಯಾಮೇಜು? ನಮ್ದೇ ಡ್ಯಾಮೇಜ್ ಆಗುತ್ತೆ. ನಮಗೆ ಇನ್ನೊಂದ್ ನೇಪಾಳ, ಇನ್ನೊಂದ್ ಬಾಂಗ್ಲಾದೇಶ, ಇನ್ನೊಂದ್ ಶ್ರೀಲಂಕಾ ಬೇಡ. ನಮಗೆ ಕರ್ನಾಟಕ ಕರ್ನಾಟಕ ಹಾಗೆ ಇರ್ಲಿ. ನಾವೇನ್ ಕೇಳ್ತಾ ಇದೀವಿ? ನ್ಯಾಯ ಕೇಳ್ತಾ ಇದೀವಿ ಅಷ್ಟೇ. ನಮ್ ನ್ಯಾಯನ ಅವ್ರು ದೊರಕಿಸ್ಕೊಡ್ಬೇಕು. ನಾವೇನ್ ಸುಮ್ನೆ ಕೇಳ್ತಾ ಇದೀವಾ? ನಮ್ಮ ರೈಟ್ಸ್ ನ ನಾವು ಕೇಳ್ತಾ ಇದೀವಿ. ಮಾನ್ಯ ಮುಖ್ಯಮಂತ್ರಿ ಅವ್ರು ನೀವೇ ಲಾಸ್ಟ್ 6 ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ, ಅದನ್ನ ಕೇಳ್ತಾ ಇದೀವಿ ನಾವು. PC PS ಕರ್ನಾಟಕದಲ್ಲಿ ಎಷ್ಟು ವೇಕೆನ್ಸಿ ಇದೆ? 43 ಡಿಪಾರ್ಟ್ಮೆಂಟ್ ಇಂದ 2,76,386 ಹುದ್ದೆ ಖಾಲಿ ಇದೆ. 2,76,386 ಹುದ್ದೆ 43 ಡಿಪಾರ್ಟ್ಮೆಂಟ್ ಇಂದ ಖಾಲಿ ಇರೋದು. Teachers vacancy more than 70,727 vacancy ಇದೆ. 70,727 vacancy. Police ಇಲಾಖೆಯಲ್ಲಿ ಮೋರ್ ದೆನ್ 25,000 ವೇಕೆನ್ಸಿ ಇದೆ. ಬರೀ 2,000 ವೇಕೆನ್ಸಿ ಫಿಲ್ ಮಾಡ್ತೀವಿ, ಬರೀ 5,000 ವೇಕೆನ್ಸಿ ಫಿಲ್ ಮಾಡ್ತೀವಿ ಅಂತಂದ್ರೆ ಆ ಶಿಕ್ಷಣ ಸಚಿವರು ಒಂದ್ ದಿನಕ್ಕೊಂದೊಂದು ಹೇಳಿಕೆ ಕೊಡ್ತಾರೆ. ನಾನು ಇನ್ನೇನು 5,000 ಮಾಡ್ತೀನಿ, 10,000 ಮಾಡ್ತೀನಿ, ಮೊನ್ನೆ ಸ್ಟೇಟ್ಮೆಂಟ್ 20,000 ಅಂತ ಹೇಳ್ತಾರೆ. ಇನ್ನೊಂದ್ 2 ದಿನ ಹೋದ್ರೆ, ಓ, ಇಲ್ಲ ನಾನು ಒಂದ್ 30,000 ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ. ಶೀಘ್ರದಲ್ಲಿ ಸಚಿವರು ಅಲ್ಲ, ಅದ್ ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಕಷ್ಟಪಟ್ಟು ಓದ್ತಾ ಇರ್ತೀವಿ, ಏನೋ ಪೇಪರ್ ಅಲ್ಲಿ ಓದಿರೋದು ಇನ್ನೇನು ಉಸಿರು ಹೋಗಿರೋದು ಮತ್ತೆ ಉಸಿರು ಬಂದಿರೋ ತರ ಏನೋ ನೋಟಿಫಿಕೇಶನ್ ಮಾಡ್ತಾರೆ. ಬೆಳಗ್ಗೆ ಎದ್ದು 5-5 ಕಿಲೋಮೀಟರ್ ಓಡಕ್ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ ಮಾಡ್ತೀರಾ ಇಲ್ಲ? ಇಲ್ಲಿ ಹಿಂಗೆಲ್ಲ ಇದ್ದಾಗ ಇಲ್ಲಿ ನೋಟಿಫಿಕೇಶನ್ ಆಗಿಲ್ಲ ಅಂತಂದ್ರೆ ಪ್ರಯೋಜನ ಏನು?
ಸರ್, ಸಮಸ್ಯೆ ಏನಾಗೈತೆ ಅಂದ್ರೆ ಅವ್ರ ಮಕ್ಕಳೆಲ್ಲ ಅಮೇರಿಕಾ, ಕೆನಡಾ ಅಲ್ಲೆಲ್ಲ ಓದಕತ್ತಾರೆ. ಇಲ್ಲಿ ಇರೋರು ಯಾರು? ನಾವೆಲ್ಲ ಬಡವ್ರ ಮಕ್ಕಳು. ಅವರಿಗೆ ಬಡವ್ರ ಮಕ್ಕಳ ಮೇಲೆ ಕಾಳಜಿ ಇಲ್ಲ ಸರ್. ಈಗ ತಮ್ಮ ಮಕ್ಕಳು ಅವ್ರಿಗೆ, ತಮ್ಮ ಮಕ್ಕಳೇನೋ ಅವ್ರು ಸೇಫ್ ಅದ. ಈಗ ಅವ್ರ ಮಕ್ಕಳು ಸೇಫ್ ಇದ್ದದ್ನಾಗ ಅವ್ರು ಇನ್ನೊಬ್ಬರ ಬಗ್ಗೆ ಯಾಕೆ ಚಿಂತೆ ಮಾಡ್ತಾರೆ ಸರ್? ಅವ್ರ ಹೊಟ್ಟೆ ತುಂಬೈತಿ. ಈಗ ನಾವು ಹಾಸ್ಕೊಂಡವ್ರು ನಾವು. ಈಗ ಅವ್ರು ನಮ್ಮ ಬಗ್ಗೆ ಚಿಂತೆ ಮಾಡಕ್ ಅವಶ್ಯಕತೆ ಇಲ್ಲ. ಈ ಮೇನ್ ತಪ್ಪು ಏನಂದ್ರೆ ಸರ್, ಇಲ್ಲಿ ನಮ್ಮ ಎಕ್ಕಡ ತಗೊಂಡು ನಾವು ಹೊಡ್ಕೋಬೇಕು. ಯಾಕಂದ್ರೆ ಇವ್ರಿಗೆ ಓಟ್ ಹಾಕಿದ್ವಲ್ಲ, ನಮ್ಮ ಎಕ್ಕಡ ತಗೊಂಡು ನಾವು ಹೊಡ್ಕೋಬೇಕು. ಒಂದು ಕರ್ನಾಟಕದೊಳಗ ಇತಿಹಾಸದೊಳಗ ಆಗೋಗ್ಬಿಡ್ಲಿ, ಎಲ್ಲ ಸಚಿವರು ಮತ್ತೆ ನಾನು ಯಾವುದೇ ಪಕ್ಷದ ಪರವಾಗಿ ಮಾತಾಡಲ್ಲ, ಎಲ್ಲ ರಾಜಕಾರಣಿಗಳು ಸುಮಾರು ಒಂದು ಹತ್ತತ್ರ ಒಂದು 300 ಜನ ರಾಜಕಾರಣಿಗಳದಾರ ಈಗ ಸದ್ಯ. ಅಂದರೆ ವಿಧಾನ ಪರಿಷತ್ತು, ಲೋಕಸಭೆ, ರಾಜ್ಯಸಭೆ ಎಲ್ಲ ಒಂದು 300 ಜನ ಆಗ್ತಾರೆ. ನಿಮಗೆ ಈ ಮೂಲಕ ಆದರೂ ಒಂದು ಕರ್ನಾಟಕ ಇತಿಹಾಸದೊಳಗೆ ಆಗೋಗ್ಬಿಡ್ಲಿ. ಇಷ್ಟು ಜನ ಇದೀವಿ ಇಲ್ಲಿ ನಿರುದ್ಯೋಗಿಗಳು. ನಿಮ್ಮ ಮನೆ ಟಾಯ್ಲೆಟ್ ಕ್ಲೀನ್ ಮಾಡಕ, ನಿಮ್ಮ ಮನೆ ಪಾರ್ಕ್ ಕ್ಲೀನ್ ಮಾಡಕ, ನಿಮ್ಮ ಕಾರ್ ತೊಳ್ಯಾಕ, ಮತ್ತೆ ಇನ್ನೇನು ಮಾಡೋದು ಸರ್? ಏಜ್ ಆಗ್ತಾ ಬಂತು. ಅಟ್ಲೀಸ್ಟ್ ನೀವು ಕಾಲ್ಫಾರ್ಮ್ ಆದ್ರೂ ಮಾಡ್ತಿಲ್ಲ, ಅಟ್ಲೀಸ್ಟ್ ಆ ಒಂದು ಕೆಲಸನಾದ್ರೂ ಮಾಡ್ರಿ. ಕರ್ನಾಟಕ ಇತಿಹಾಸದೊಳಗ ಇದೊಂದು ಇತಿಹಾಸದೊಳಗೆ ಆಗೋಗ್ಬಿಡ್ಲಿ. ಯಾಕಂದ್ರೆ ಡಬಲ್ ಡಿಗ್ರಿ ಗ್ರಾಜುಯೇಟ್ಗಳು, ಎರಡೆರಡು ಮೂರು ಮೂರು ಸಲ ಟೆಟ್ ಕ್ಲಿಯರ್ ಮಾಡ್ಕೊಂಡವರು, ಟೀಚರ್ ಆಸ್ಪಿರೆಂಟ್ಸು, ಆಮೇಲೆ PC PSI ಆಸ್ಪಿರೆಂಟ್ಸ್ಗಳು ಎಲ್ಲ ಇಷ್ಟೆಲ್ಲ ಕಷ್ಟಪಟ್ಟು ಓದ್ತಾ ಇದ್ವಿ. ಇವತ್ತೇನು 3-4 ವರ್ಷದಿಂದ ನಾವು ಎಲ್ಲ ಮನೆ ಬಿಟ್ಟು, ತಂದೆ ತಾಯಿ ಬಿಟ್ಟು ಇಷ್ಟೆಲ್ಲ ದೂರ ಬಂದು ಒಂದು ಹೊತ್ತು ಊಟ ಇವತ್ತು ಅದ್ರ ಪರಿಸ್ಥಿತಿ ನಮಗೆ ಗೊತ್ತು, ನಾವ್ ಇಲ್ಲಿ ಹೆಂಗ್ ಜೀವನ ಮಾಡಕತ್ತೀವಿ ಅಂತೇಳಿ. ಅದು ಒಂದು ಇತಿಹಾಸ ಥರನೇ ಆಗುವ. ಯಾಕಂದ್ರೆ ಇವತ್ತು ನಮಗೆ ಎಲ್ಲಿ ಹೋದ್ರು ಏನಿಲ್ಲ, ಒಂದು ಬೆಲೆ ಇಲ್ಲ. ಯಾಕಂದ್ರೆ ಎಲ್ಲರೂ ಏ ಇವತ್ತು ಊರ್ ಕಡೆ ಹೋದ್ರೆ ಇಷ್ಟೆಲ್ಲ ಓದಿದಪ್ಪ, ಇನ್ನೂ ನೀನು ನೌಕರಿ ತೊಗೊಂಬಂದಿಲ್ಲ, ಎಲ್ಲರೂ ಕೂಡ ಹಂಗೆ ಚುಚ್ಚು ಮಾತುಗಳನ್ನ ಆಡೋದು. ಸೊ ಹಂಗಾಗಿ ನಿಮ್ಗೆ ಕಾಲ್ಫರ್ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ನಿಮ್ಮ ಮನೆ ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕಾದ್ರೆ ಕರ್ಕೊಂಡ್ಬಿಡ್ರಿ. ಮತ್ತೆ ಇನ್ನೇನು ಮಾಡೋದಾರೆ ಏನು ಇನ್ನು? ಅವಾಗಾದ್ರೂ ಕರ್ನಾಟಕ ಅಂದ್ರೆ ಬೇರೆ ಇಡೀ ಬೇರೆ ರಾಜ್ಯಕ್ಕೆ ಮೆಸೇಜ್ ಹೋಗ್ಲಿ, ಕರ್ನಾಟಕದ ನಾಲಾಯಕ ರಾಜಕಾರಣಿಗಳು ಅಲ್ಲಿ ನಾವು ಯುವಕರಿಗೆ ಉದ್ಯೋಗ ಕೊಡ್ಲಾರ್ದೆ ತಮ್ಮ ಮನೆ ಟಾಯ್ಲೆಟ್ ಕ್ಲೀನ್ ಮಾಡಕ್ ಇಟ್ಕೊಂಡಾರ ಅಂತೇಳಿ ಇಡೀ ಒಂದು ಭಾರತದಂತ ಕರ್ನಾಟಕದಿಂದನೇ ಮೆಸೇಜ್ ಹೋಗ್ಲಿ. ಹೌದಲ್ಲ ಸರ್? ಮತ್ತಿನ್ನೇನ್ ಮಾಡೋದು ಸರ್? ಇನ್ನು ಎಲ್ಲಿ ತನ ಅಂತ ಕಾಯೋದು ಸರ್? ಇನ್ನು ಎಲ್ಲಿ ತನ ಅಂತ ಕಾಯೋಣ? ಇವತ್ತು ನಾವೆಲ್ಲ ಇಲ್ಲಿ ಡಬಲ್ ಡಿಗ್ರಿ ಮುಗಿಸ್ಕೊಂಬಂದು ಎರಡೆರಡು ವರ್ಷ ಆಯ್ತು, ಇನ್ನು ಎಲ್ಲಿ ತನ ಅಂತ ಕಾಯ? ಈ ಇವನು ಯಾರು ಈ ಶಿಕ್ಷಣ ಸಚಿವ ಹೇಳ್ತಾನೆ, ಸರ್ಕಾರ ಬಂದ ಮೇಲೆ ನಾವು 13,000 ಟೀಚರ್ನ ನೇಮಕಾತಿ ಮಾಡ್ಕೊ ಸ್ವಾಮಿ. ಅದೇ ಅಲ್ಲ, ಅವ್ರು ಹೇಳಿದ್ದೇನು, ನಮ್ಮ ಸರ್ಕಾರ ಬಂದ ಮೇಲೆ 13,000 ಶಿಕ್ಷಕರನ್ನ ನೇಮಕ ಮಾಡ್ಕೊಂಡೇವು ಅಂತ ಹೇಳಿ. ಸ್ವಾಮಿ, ನಮ್ಮ ಕಿವಿ ಖಾಲಿ ಐತಿ, ಇಲ್ಲಿ ಹೂವು ಇಡಕ್ ಹೋಗ್ಬೇಡ್ರಿ. ಯಾಕಂದ್ರೆ 13,000 ಶಿಕ್ಷಕರ ನೇಮಕಾತಿ ಅದು ಆದೇಶ ಯಾವಾಗ ಆಗಿದ್ದು, ಅದು ಯಾವಾಗ ಅವ್ರಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿದ್ದು ನಮಗೂ ಗೊತ್ತೈತಿ. ಯಾಕಂದ್ರೆ ಅವ್ರು ಜನರಲ್ ಎಲೆಕ್ಷನ್ ಬಂತು, ಅವ್ರ ಸರ್ಕಾರ ಹೋಯ್ತು, ಈಗ ಅಲ್ಲಿ ಅಧಿಕಾರಕ್ಕೆ ನೀವು ಬಂದ್ರಿ ಕೊಡ್ಲೇಬೇಕು, ಯಾರೇ ಅಲ್ಲಿ ಅಧಿಕಾರಕ್ಕೆ ಬಂದ್ರು ಕೊಡ್ಲೇಬೇಕು, ಕೊಟ್ರಿ. ಹಂಗಂತೇಳಿ ಈಗ ನಾವು 13,000 ಶಿಕ್ಷಕರ ನೇಮಕಾತಿ ಮಾಡ್ಕೊಂಡಿವಿ ಅಂತೇಳಿ ಇಲ್ಲಿ ಹೋಗಿ ಎಲ್ಲಾ ಕಡೆ ಬಿಟ್ಟಿ ಪ್ರಚಾರ ತಗೊಳ್ಳೋದು ಇದು ಯಾವ ನ್ಯಾಯ ಅಂತೇಳಿ ನಮಗೂ ಕೂಡ ಗೊತ್ತಾಗೋದು. ಸೊ ಹಂಗಾಗಿ ದಯಮಾಡಿ ಇದನ್ನೇನಾದ್ರೂ ನೇಮಕಾತಿ ಮಾಡಿದ್ರಿ ಅಂದ್ರೆ ಚಲೋ, ಇಲ್ಲಾಂದ್ರೆ ನೀವು ಸರ್ಕಾರದವ್ರೆ ಎಲ್ಲಾರ ಮನೆಗೂ ಒಂದೊಂದು ಏನಾದ್ರೂ ವಿಷದ ಬಾಟ್ಲಿ ಕಳಿಸ್ಕೊಟ್ಬಿಡ್ರಿ, ಇಲ್ಲ ಅಂದ್ರೆ ಒಂದೊಂದು ಹಗ್ಗಾರ ಕಳಿಸ್ಕೊಟ್ಬಿಡ್ರಿ. ಮತ್ತೆ ಇನ್ನು ಇದ್ರ ಮೂಲಕ ನಾವೇನು ಮಾತಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಇವತ್ತು ಮನೆಗೆ ಹೋದ್ರೆ ಇವತ್ತು ಎಷ್ಟೋ ಬಡವರು ಜನ, ಅಂದ್ರೆ ತಂದೆ ತಾಯಿಗಳೆಲ್ಲ ಬಡವರು, ಅವ್ರ ಕಡೆಯಿಂದ ಇವತ್ತು ಮಕ್ಕಳಿಗೆ ಇಲ್ಲಿ ಓದ್ಸಕ್ ಆಗ್ತಾ ಇಲ್ಲ. ಯಾಕಂದ್ರೆ ಈಗ ನಾವು ರೂಮ್ ರೆಂಟ್ ಕಟ್ಟಬೇಕು, 1500, 1600, 1700 ರೂಮ್ ರೆಂಟ್. ಇವತ್ತು ನಾವು ಅವ್ರನ್ನ ಎಷ್ಟಂತ ಕೇಳೋದು ಫೋನ್, ಇವತ್ತು ನಾನು ಈ ತಿಂಗಳ ರೂಮ್ ರೆಂಟ್ ಕಟ್ಟಬೇಕು, ಹಾಕಪ್ಪ ರೊಕ್ಕ ಅಂತೇಳಿ ಎಷ್ಟು ಸಲ ಕೇಳೋಣ. ಈಗ ಕೇಳಿದ್ರೆ ಏನಂತಾರ, ಏ ಈ ಸೊಳ ಮಕ್ಕಳು ನೋಟಿಫಿಕೇಶನ್ ಮಾಡವಲ್ರಪ್ಪ, ಬಂದ್ಬಿಡು ಸುಮ್ಮನೆ ನೀನು ಬಂದ್, ಈಗ ಅಲ್ಲಿ ಹೋಗ್ಬೇಕು, ಮತ್ತೆ ನಾವು ಇಷ್ಟೆಲ್ಲ ಓದಿ ಏನು ಮಾಡ್ಬೇಕು, ಅಲ್ಲಿ ಹೋಗಿ ಹೊಲ್ದಾಗ ಕೆಲಸ ಮಾಡ್ಬೇಕು. ಇದು ಅಷ್ಟೆಲ್ಲ ನಾವು ಓದಿ ಹೊಲ್ದಾಗ ಹೋಗಿ ಕೆಲಸ ಮಾಡಕ್ಕಿದ್ರೆ ಇದು ಇಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾವು ಯಾಕೆ ಡಬಲ್ ಡಿಗ್ರಿ ಮಾಡ್ಕೋಬೇಕಾಗಿತ್ತು, ಇಲ್ಲಿ ಯಾಕೆ ಬಂದು ಇಷ್ಟು ವರ್ಷ ನಾವು ಕಷ್ಟ ಪಡ್ಬೇಕಾಗಿತ್ತು, ಹೌದಾ? ದಯಮಾಡಿ ಇದನ್ನ ಹೇಳ್ತೀವಿ, ಒಂದೇನಾದ್ರೂ ನೋಟಿಫಿಕೇಶನ್ ಆದ್ರೆ ಮಾಡ್ರಿ, ಇಲ್ಲ ನಿಮ್ಮ ಮನೆ ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕಾದ್ರೂ ಕರ್ಕೊಳ್ರಿ. ಯಾಕಂದ್ರೆ ಭಾರತಕ್ಕೆ, ಇಡೀ ಭಾರತ ದೇಶಕ್ಕೆ ಕರ್ನಾಟಕದಿಂದ ಇದೊಂದು ಮೆಸೇಜ್ ಹೋಗ್ಲಿ, ಕರ್ನಾಟಕದ ನಾಲಾಯಕ ರಾಜಕಾರಣಿಗಳು ತಾವು ಕಾಲ್ಫಾರ್ ಮಾಡ್ಲಿಕ್ಕಾಗ್ಲಾರ್ದೆ ತಮ್ಮ ಮನೆ ಟಾಯ್ಲೆಟ್ ಕ್ಲೀನ್ ಮಾಡ್ಲಿಕ್ಕೆ, ಪಾರ್ಕ್ ಕ್ಲೀನ್ ಮಾಡ್ಲಿಕ್ಕೆ, ಆಮೇಲೆ ಆ ಮಹಿಳಾ ಆಸ್ಪಿರೆಂಟ್ಸ್ಗಳನ್ನ ತಮ್ಮ ಮನೆ ಅಡಿಗೆ ಮಾಡ್ಲಿಕ್ಕೆ ಅದಕ್ಕಾದ್ರೂ ಕೆಲ್ಸಕ್ಕೆ ಇಟ್ಕೊಂಡ್ರ ಅಂತೇಳಿ ಆ ಮೂಲಕ ಆದ್ರೂ ಒಂದು ಮೆಸೇಜ್ ಹೋಗ್ಲಿ ಅಂತ ಹೇಳಿ ಹೇಳ್ತೀವಿ.
ಇಲ್ಲ, ನಾನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಾವೆಲ್ಲ ಒಗ್ಗಟ್ಟಾಗಿ ಯಾವ ಮಿನಿಸ್ಟರ್ಸ್ ಕೆಲಸ ಮಾಡ್ತಾ ಇಲ್ಲ, ಅವ್ರನ್ನ ನಮ್ಮನೆ ಟಾಯ್ಲೆಟ್ ತೊಳೆಯೋದಕ್ಕೆ ಇಟ್ಕೊಬೇಕೆ ಹೊರತು ನಾವು ಅವ್ರ ಟಾಯ್ಲೆಟ್ ಕ್ಲೀನ್ ಮಾಡೋದು ಯಾವುದೇ ಕಾರಣಕ್ಕೂ ಯಾವ ವಿದ್ಯಾರ್ಥಿಗಳು ಅಷ್ಟೇ, ಯಾವ ವಿದ್ಯಾರ್ಥಿಗಳ ರೈಟ್ಸ್ ಯಾವ ಮಿನಿಸ್ಟರ್ಸ್ ಕಿತ್ಕೊಳೋದಕ್ಕೆ ನಾವು ಬಿಡಲ್ಲ, ಬಿಡಬಾರ್ದು.
ಸರಿ
ಯಾವುದೇ ಶಿಕ್ಷಣ ಸಚಿವರಾಗಿರ್ಬೋದು, ನಾವೆಲ್ಲ ಒಗ್ಗಟ್ಟಾಗಿ ಪ್ರಶ್ನೆ ಮಾಡಿ. ಸರ್ ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ನಾವು ಈ ತರ ಅವರಿಗೆ ಅಡ್ವಾಂಟೇಜ್ ಮಾಡ್ಕೊಟ್ಟಿದ್ದಕ್ಕೆ ಈ ತರ ಮಾಡ್ತಾ ಇರೋದವ್ರು.
ಹೌದು ಸರ್.
ಫಸ್ಟ್ ನಾವೆಲ್ಲ ಪ್ರಶ್ನೆ ಮಾಡೋದ್ ಕಲಿಬೇಕು. ಏ ಬೋಳಿ ಮಗನೇ, ನಮ್ ರೈಟ್ಸ್ ಇದೆ ಮಾಡಲೇ ಅಂತ ಕೇಳ್ಬೇಕು.
ಕಲಿಬೇಕ್ರೆ, ಕೇಳ್ಬೇಕ್ರಿ.
ಸರ್, ಹಿಂಗಾಗಿ
ಅರ್ಥ ಆಗ್ತಿದೆ ಸರ್? ಹೇಳ್ತೀನಿ ಯಾವನೇ ಆಗಿರ್ಲಿ, ಪ್ರತಿ ಒಂದು ವಿದ್ಯಾರ್ಥಿನೂ ಅಷ್ಟೇ, ಪ್ರತಿ ಒಬ್ರದ್ದು ಇಂಪಾರ್ಟೆಂಟ್ ಇದೆ ಅವ್ರ ಜೀವನ. ಇವತ್ತು ಭವಿಷ್ಯ ಯಾವ್ದ್ರ ಮೇಲೆ ನಿಂತಿದೆ ಅಂದ್ರೆ ನೇಮಕಾತಿ ಮಾಡೋದ್ರ ಮೇಲೆ ನಿಂತಿದೆ.
ಹೌದು.
ಅದನ್ನ ನಾವ್ ಯಾವ ರೀತಿ ಪ್ರಶ್ನೆ ಮಾಡ್ಬೇಕು ಅನ್ನೋದು ಯೋಚನೆ ಮಾಡ್ಬೇಕು ಸರ್ ಅವ್ರಿಗೆ. ಏ ಅವ್ನ್ ಹೇಳ್ದ ಬಾತ್ರೂಮ್ ಅದೆಲ್ಲ ಇಲ್ಲ ಸರ್. ಇದು ನಾವು ಏನಕ್ಕೆ ಸಂಘಟನೆ ಇರೋದು, ಏನಕ್ಕೆ ಶಿಕ್ಷಣ ತಗೊಂಡಿರೋದು, ಇದೆರಡು ಇರೋದೇ ಹೋರಾಟ ಮಾಡೋದಕ್ಕೆ. ಹೋರಾಟ ಮಾಡಿ ನಾವು ನಮ್ಮ ರೈಟ್ಸ್ ನ ತಗೊಂತೀವಿ ಅನ್ನೋದಿರ್ಬೇಕು. ನೆಕ್ಸ್ಟ್ ಒಂದು ವರ್ಷದಲ್ಲಿ ನಾವು ಟೈಮ್ ಕೊಡ್ಬೇಕಷ್ಟೇ ಸರ್ ಅವರಿಗೆ. ಒಂದೇ ತಿಂಗಳು, ನಾವು ಒಂದು ತಿಂಗಳಲ್ಲಿ ನೀವೇನಾದ್ರೂ ಮಾಡಿಲ್ಲ ಅಂತಂದ್ರೆ ಇದೇ ಯೂನಿಟ್ ಎಲ್ಲಾರ್ನು ತಗೊಂಡು ಪ್ರತಿ ಒಬ್ರು ಇಡೀ ಏನಾದ್ರೂ ಆಗ್ಲಿ, ಯಾವ ಮಿನಿಸ್ಟರ್ಸ್ ಇದಾರಲ್ಲ ಅವ್ರ ಮನೆಗೆ ನುಗ್ಗಿ ಕರ್ಕೊಂಡ್ಬಂದು ನಿಮ್ ಟಾಯ್ಲೆಟ್ ನೀವು ತೊಳಿಬೇಕು, ಆ ರೀತಿ ಮಾಡಂತ ಒಂದು ಕೆಲಸ ಯೋಚನೆ ಮಾಡ್ಬೇಕು ಹೊರತು ಯಾವತ್ತು ನಾವು ಎಜುಕೇಟೆಡ್ ಇದೀವಿ ಸರ್, ಅವ್ರು ಅನ್ಎಜುಕೇಟೆಡ್ ಇದೆ, ನಿಮಗೆ ಗೊತ್ತಿಲ್ಲ ಅವ್ರ ಬಗ್ಗೆ, ಅವ್ರಿಗೆ ಏನು ಗೊತ್ತಿಲ್ಲ, ಅವ್ರಿಗೆ ಝೀರೋ ನಾಲೆಡ್ಜು. ಅಂತವ್ರ ಮನೆ ಟಾಯ್ಲೆಟ್ ತೊಳಿಬೇಕಾ ಸರ್?
ಅಲ್ಲ ಸರ್, ಮತ್ತೆ 3-3 ವರ್ಷ ಆಯ್ತು ಸರ್.
ಒಂದ್ ವಿಚಾರ ಹೇಳ್ತೀನಿ ಕೇಳಿ, ಅವ್ರು ನಮ್ಮನೆ ನಿಮ್ಮನೆ ಟಾಯ್ಲೆಟ್ ತೊಳಿಬೇಕು, ಆ ರೀತಿ ಪರಿಸ್ಥಿತಿ ಬರ್ಬೇಕು ಅವ್ರಿಗೆ. ಆ ರೀತಿ ನಾವು ಎಚ್ಚೆತ್ಕೊಬೇಕು, ನಾವು ಅವ್ರ ಬಗ್ಗೆ ಪ್ರಶ್ನೆ ಮಾಡ್ಬೇಕು, ಅವ್ರ ಬಗ್ಗೆ ಅವ್ರನ್ನ ನೆಗೆಟಿವ್ ತಗೊಂಬರ್ಬೇಕು, ಅವ್ರ ರಾಜೀನಾಮೆ ರಾಜೀನಾಮೆ ಅವರೇ ವ್ಯಾಲೆಂಟ್ರಿ ರಾಜೀನಾಮೆ ಕೊಟ್ಟೋಗ್ಬೇಕು.
ಆ ರೀತಿ ಪ್ರತಿಭಟನೆ ಆಗ್ಬೇಕು. ಯಾವುದೇ ಕಾರಣಕ್ಕೂ ಯಾವ ವಿದ್ಯಾರ್ಥಿನೂ ಅಷ್ಟೇ ನೆಗೆಟಿವ್ ಮಾತ್ರ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಕ್ ಹೋಗ್ಬೇಡಿ. ಬಿ ಪಾಸಿಟಿವ್ ಆಗುತ್ತೆ, ನಮ್ ಕೈಯಲ್ಲಿ ಆಗುತ್ತಷ್ಟೇ, ಬೇರೆಯವ್ರ ಕೈಯಲ್ಲಿ ಆಗಲ್ಲ. ನಿಮ್ಮ ರೈಟ್ಸ್ ನ ಯಾವುದೇ ಒಂದು ರೈತರು ಬಂದು ನಿಮ್ಮ ಹೋರಾಟ ಮಾಡಲ್ಲ, ಅರ್ಥ ಮಾಡ್ಕೊಳ್ಳಿ. You are the most effective. ಮತ್ತೆ ನೀವು ಎಷ್ಟು ಪ್ರೆಷರ್ ಗ್ರೂಪ್ ಇದೆ ಅಂತಂದ್ರೆ, you are youths sir. ನಾವು ನಮ್ಮ ಯೂತ್ಸ್ ಪವರ್ ಏನಂತ ಒಂದ್ಸತಿ ತೋರ್ಸಿದ್ರೆ ಅವರೇ ಬಂದು ಕ್ಲೀನ್ ಮಾಡೋಗ್ತಾರೆ ನಮ್ಮನೆ ಟಾಯ್ಲೆಟ್ ನ.
ಸರ್, ಯೂತ್ ಪವರ್ನ ಆಲ್ರೆಡಿ ನೇಪಾಳದಲ್ಲಿ ತೋರಿಸಿದಾರ, ಮತ್ತೆ ಕರ್ನಾಟಕದಲ್ಲಿ ತೋರಿಸ್ಬೇಕು ಅಂತಂದ್ರೆ ಅದನ್ನು ಜಾರಿಗೆ ತರಬೇಕಾಗುತ್ತೆ ಸರ್.
ಸರ್.
ಬಟ್ ನಾನೇನು ಹೇಳೋದಂದ್ರೆ, ಈಗ ನಾವು ನೋಟಿಫಿಕೇಶನ್ ಮಾಡಿ 5 ವರ್ಷ ಆಯ್ತು, ನಮ್ದು ಏಜ್ ಮುಗಿತೈತಿ, ಮನೇಲಿ ಪ್ರಾಬ್ಲಮ್ ಇದೆ, ನಾವು ಇದನ್ನೆಲ್ಲ ಹೇಳ್ಕೊಂಡ್ರು ಕೂಡ ಅವ್ರು ನಮ್ಗೆ ಕ್ಯಾರೆ ಅಂತಿಲ್ಲ. ನನ್ನ ಒಪಿನಿಯನ್ ಏನಂದ್ರೆ, ನಾನು ನಮ್ಮ ಭಾರತ ಶಾಂತಿಯುತವಾಗೈತಿ, ನಾವು ಶಾಂತಿಯನ್ನ ಬಯಸಿದ್ವಿ, 5 ವರ್ಷದಿಂದ ಪಾಲ್ಸ್ಕೊಂತ ಬಂದೀವಿ. ಮನುಷ್ಯ ತಡ್ಕೊ ತಡ್ಕೊಂಡ್ರೆ ಎಷ್ಟಂತ ತಡ್ಕೋತಾನ. ಆದ್ರೆ ಎರಡನೇ ನೇಪಾಳ ಆಗೋದು ಬೇಡ ಅನ್ನೋ ಒಂದೇ ಕಾರಣಕ್ಕೆ ನಾವು ಸುಮ್ಮನೆ ಇದೀವಿ. ಬಟ್ 5 ವರ್ಷದಿಂದನೂ ನೋಟಿಫಿಕೇಶನ್ ಇಲ್ಲ. ಎಷ್ಟೋ ಈಗ ಆಲ್ರೆಡಿ 5 ವರ್ಷದಿಂದ ಏನೋ ಅವ್ರು ಪ್ರಿಪೇರ್ ಆಗ್ತಿದ್ರು, ಅವ್ರ ಏಜ್ ಮುಗೀತು, ಅವ್ರು ಆಲ್ರೆಡಿ ಹೋದ್ರು. ಹಿಂಗೆ ಎಷ್ಟೋ ಜನನ ಕಳಿಸ್ತಾ ಇದೆ ಹೊರತು ಗೌರ್ಮೆಂಟ್ ಯಾರನ್ನೂ ತುಂಬ್ಕೊಂತ ಇಲ್ಲ. ನಮ್ಮನ್ನ ದಬ್ಬಾಕತೈತಿ ಹೊರಗ. ನಮ್ಮವರು ನಾವುಗಳು ಅಂತೇಳಿ ಭಾಷಣದೊಳಗೆ ಅಷ್ಟೇ ಹೇಳ್ತಾರ ಅವ್ರು, ತಮ್ಮ ಸರ್ಕಾರದೊಳಗೆ ನಮ್ಗೆ ತೊಗೊಳವಲ್ರು, ನಮ್ಮನ್ನ ಹಿಂಗ ಹೊರ ಚಿಮ್ಮದ ಚಿಮ್ಮದ ಮಾಡತ್ತಾರ ಅವ್ರು. ನಾವು ಎರಡನೇ ನೇಪಾಳ ಮಾಡ್ಬೇಕು ಅಂತ ನಿಂತ್ವಿ ಅಂದ್ರೆ ಅದೇನು ಎರಡು ಸೆಕೆಂಡ್ ಕೆಲಸ ಅಲ್ಲ ಸರ್. ಬಟ್ ನಾವು ನಮ್ಮವರು ಅನ್ನೋದು ನಮಗಿದೆ, ಆದ್ರೆ ಅವ್ರಿಗಿಲ್ಲ.
ಸರ್, ನಾನು ಒಂದು ವಿಚಾರ ಹೇಳ್ತೀನಿ ಕೇಳಿ. ನೇಪಾಳ ಮಾಡಕ್ ಮುಂಚೆ ಕರ್ನಾಟಕ ಯಾವಾಗ್ಲೂ ನೇಪಾಳ ಆಗ್ಬೇಕಾಗಿತ್ತು. ನಮ್ಮಲ್ಲಿ ಯಾಕೆ ಆಗಿಲ್ಲ ಅಂತಂದ್ರೆ ನಮ್ಮಲ್ಲಿ ಯುನಿಟಿ ಇಲ್ಲ ಅಂತ ಹೇಳೋದು. ನಮ್ಮಲ್ಲಿ ಯುನಿಟಿ ಇದ್ದಿದ್ರೆ ಯಾವ ನೇಪಾಳಕ್ ಮುಂಚೆ ಕರ್ನಾಟಕ ನೇಪಾಳ ಆಗ್ತಿತ್ತು. ಅರ್ಥ ಮಾಡ್ಕೊಳ್ಳಿ. ನಮ್ಮಲ್ಲಿ ಯುನಿಟಿ ಇದ್ರೆ, ನಮ್ಮಲ್ಲಿ ಒಗ್ಗಟ್ಟಿತ್ತಂದ್ರೆ ಅವ್ರು ನಾವು ಕೇಳಂಗೆ ಇಲ್ಲ ಸರ್. ನೇಪಾಳ ಇನ್ನೂ ನೇಪಾಳ ಆಗಲ್ಲ. ನೆಕ್ಸ್ಟ್ ಮಿನಿಟ್ ಅವರೇ ಡಿಸಿಷನ್ ತಗೊಂತಾರ ಅವರು. ಅರ್ಥ ಮಾಡ್ಕೊಳ್ಳಿ, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ ಸರ್.
ಆದ್ರೂ ಸರ್.
ನಮ್ಮಲ್ಲಿ ಯುನಿಟಿ ಯಾಕಿಲ್ಲ ಅಂತಂದ್ರೆ, ಇವಾಗ ನಾನು ಕಲ್ಯಾಣ್ ನಗರ ಕರೆದಿದ್ವಿ ನಾವು, ಕರೆಕ್ಟಾ? 6 o'clock Kalyan Nagar ಇತ್ತ ತೀರ್ಮಾನ ಪಾರ್ಕ್ಗೆ ಅಲ್ಲ ಸರ್, ಇವಾಗ 6 ಗಂಟೆಗೆ ಮೇ ಬಿ ಗೊತ್ತಿಲ್ಲ ಅಂತ ಅನ್ಕೊಂತೀನಿ ಹೇಳಿದ್ದು.
ಇಂಟಿಮೇಟ್ ಆಗಿಲ್ಲ ಸರ್, ಗೊತ್ತಾಗಿಲ್ಲ ಸರ್.
ಗೊತ್ತಾಗಿಲ್ಲ. ನಾನು ಹೇಳೋದು ಏನಪ್ಪಾ ಅಂತಂದ್ರೆ, ಎಲ್ರು ಒಗ್ಗಟ್ಟಾಗಿ ಸರ್, ಇಷ್ಟು ಪ್ರತಿಯೊಬ್ರು ಇಂಪಾರ್ಟೆಂಟ್ ಆಗುತ್ತೆ. ಇದೇ 25ನೇ ತಾರೀಕು ಗುರುವಾರ ಬೆಳಗ್ಗೆ 9 ಗಂಟೆಗೆ ರ್ಯಾಲಿಗೆ ಪ್ರತಿಯೊಂದು ಆಸ್ಪಿರೆಂಟ್ಸ್ ಯಾರು ಒಬ್ರು ಈಗ ಬಂದಿರ್ಬೋದು, ಇಲ್ಲ 5 ವರ್ಷ ಇರ್ಬೋದು, 10 ವರ್ಷ ಇರ್ಬೋದು, ಎಷ್ಟು ಜನ ಇರ್ತಾರೆ ಅಷ್ಟು ಜನ ಬಂದು ರೋಡಲ್ಲಿ ನಿಂತ್ಕೊಂಡು ನಮ್ಮ ರೈಟ್ಸ್ ನ ನಾವು ತಗೊಂಡ್ರೆ ಯಾಕೆ ಕೇಳಲ್ಲ ಸರ್ಕಾರ? ಸರ್, ಇಲ್ಲೇನಾಗಿದೆ ಅಂತಂದ್ರೆ ಯಾರೋ ಪ್ರತಿಭಟನೆ ಮಾಡ್ಕೊಂತಾರೆ, ಅವ್ರದಲ್ವಾ, ಅವ್ನ FD ಏನೋ, FDಗೆ ಏನ್ ಅನ್ಯಾಯ ಆಗಿದೆ ಅವಂದಾಗ್ಲಿ, ಯಾರೋ ಏಜ್ ಲಿಮಿಟ್ ಇಲ್ಲ ಅಂತ ಅವ್ನು ತಗೊಂಡ್ಲಿ ಅಷ್ಟೇ. ಇಲ್ಲಿ ಯಾರೋ ಟೀಚರ್ಸ್ ಪ್ರೊಟೆಸ್ಟ್ ಮಾಡ್ತಿದ್ರೆ ಟೀಚರ್ಸ್ ಇವ್ರು ಮಾಡ್ಕೊಂಡ್ಲಿ, ಇವ್ರು ಯಾರೋ KAS protest ಮಾಡ್ತಿದಾರೆ ಅವ್ನು ಪಾದಯಾತ್ರೆನೂ ಮಾಡ್ಕೊಂಡ್ಲಿ, ಅವ್ನು ಸತ್ತೇ ಹೋಗ್ಲಿ, ತೊಂದರೆ ಇಲ್ಲ, ಯಾರು ಕೇಳಲ್ಲ. ಇದೇ ಸರ್ ಇಲ್ಲಿ ಲ್ಯಾಕ್ ಆಫ್ ಯುನಿಟಿ, ಇದೊಂದೇ, ಬೇರೆ ಇನ್ನೇನು ಇಲ್ಲ ಸರ್. ಯಾಕೆ SSC exams ಎಲ್ಲ ಕ್ಲಿಕ್ ಆಯ್ತು, ಅಷ್ಟು ಸಾವಿರಾರು ಜನ ಸೇರ್ಕೊಂಡ್ರು ಅಂದ್ರೆ Staff Selection Commission, it's a Group C exams ಅಂದ್ರೆ ಥೌಸಂಡ್ಸ್, 10,000 15,000 ಒಂದೇ ಸರಿ ನೋಟಿಫಿಕೇಶನ್ಸ್ ಕರೀತಾರೆ. ಅದೇ ಕರ್ನಾಟಕದಲ್ಲಿ ಕರ್ನಾಟಕ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ಮಾಡಿದ್ರೆ ಅದರಲ್ಲಿ ಒಂದೇ notification, all Group C exams ಒಂದೇ ಅಂತ ಮಾಡಿದ್ರೆ ಆಲ್ ಗ್ರೂಪ್ ಸಿ ಎಕ್ಸಾಮ್ಸ್ ಒಂದೇ ಅಂತ ಮಾಡಿದ್ರೆ ಒಂದೇ ಸರಿ 5,000, 10,000, 20,000 ವೇಕೆನ್ಸಿ, 50,000 ಇರಲಿ, ಒಂದೇ ಟೈಮ್ ಕರೀಲಿ. ಇಲ್ಲ ಪ್ರತಿ ವರ್ಷ ನೋಟಿಫಿಕೇಶನ್ ಮಾಡ್ಲೇಬೇಕು. ನಮ್ದು ಇದೊಂದು ಅಜೆಂಡಾ ಇಟ್ಕೊಬೇಕು ಸರ್. ಈಗ ಒಂದ್ಸತಿ PC ಕರೀತಾನೆ, ಇನ್ನು 5 ವರ್ಷ ಬಿಟ್ಟು ಇನ್ನೊಂದ್ಸತಿ ಕರೀತಾನೆ. ಈ ಸತಿ KS notification ಮಾಡ್ತಾರೆ, ಇನ್ನು 10 ವರ್ಷ ಆದ್ಮೇಲೆ ನೋಟಿಫಿಕೇಶನ್ ರಿಸಲ್ಟ್ಸ್ ಬರುತ್ತೆ.
ಸರ್, ನನ್ನೊಂದು ಪ್ರಶ್ನೆ, ಯಾವ ರೀತಿ ಮಾಡಿದ್ರೆ ಅವ್ರಿಗೆ ದುಡ್ಡು ಕಳ್ಸಕ್ಕೆ ಚಾನ್ಸ್ ಸಿಗಲ್ಲ ಸರ್. ಅದೇ ರೀತಿ ಅದ್ರ ಸಲುವಾಗಿ ಅವ್ರು ಮಾಡ್ತಾ ಇಲ್ಲ.
ಸರ್, ನಾವು ಯೂನಿಟಿ ಇಲ್ಲ ಅಂತ ಹೇಳಿ, ನಾವು ಪ್ರಶ್ನೆ ಮಾಡ್ತಾ ಇಲ್ಲ ಅಂತ ಹೇಳಿ ಅವ್ರು ಮಾಡ್ತಿದ್ದಾರೆ.
ಅವ್ರು ಬರೀ ಡಿವೈಡ್ ಡಿವೈಡ್ ಅದರ ಸಲುವಾಗಿ ಮಾಡೋದು ಸರ್.
ನಾವ್ ಸರ್ ಒಂದ್ ವಿಚಾರ ಹೇಳ್ತೀನಿ ಕೇಳಿ, ನಾನೇ ನೂರಾರು ಸಮಸ್ಯೆ
ಅವ್ರಿಗೆ ದುಡ್ಡು ಕಳ್ಸಕ್ಕೆ ಚಾನ್ಸ್ ಬೇಕು. ಇಲ್ಲ ಅಂದ್ರೆ SSC ತರ, ಸೆಂಟ್ರಲ್ ಗೌರ್ಮೆಂಟ್ ತರ ಮಾಡಿದ್ರೆ ಅವ್ರಿಗೆ ದುಡ್ಡು ಕಳ್ಸಕ್ ಆಗಲ್ಲ.
ಸರ್, ದುಡ್ಡು ಗಳ್ಸಕ್ ಆಗಲ್ಲ, ದುಡ್ಡು ಗಳಿಸ್ಬಾರ್ದು ಅಂತ ನಾವು ಯೂನಿಟ್ ಅಲ್ಲಿ ಪ್ರಶ್ನೆ ಮಾಡ್ಬೇಕು. ಈಗ ನೋಡಿ, KPSC KEN exams ಅಲ್ಲಿ ಎಷ್ಟು ಟ್ರಾನ್ಸ್ಪರೆನ್ಸಿ ಅಕೌಂಟಬಿಲಿಟಿ ಬಂದಿದೆಯಾ ಇಲ್ವಾ? KE ಅಲ್ಲಿ ಬಂದಿದೆಯಾ ಇಲ್ವಾ? Because ಯಾಕೆ ಅಂತಂದ್ರೆ ಅಲ್ಲಿರೋ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಅವ್ರನ್ನೇ ಟ್ರಾನ್ಸ್ಫರ್ ಮಾಡ್ಸಿದೀವಿ. Because ಯಾಕೆಂದ್ರೆ ಅಲ್ಪ ಸ್ವಲ್ಪ ಕರಪ್ಷನ್ ಆಗುತ್ತೆ ಅಂತ ರಮ್ಯಾ ಮೇಡಮ್ ಇದಕ್ ಮುಂಚೆ ಇದ್ದಿದ್ದವರು, ಕರೆಕ್ಟಾ? ನನಗೆ ಹೇಳ್ದಾಗ ಇಡೀ ಮಿನಿಸ್ಟರ್ಸ್ ಎಲ್ಲರಿಗೂ ಲೆಟರ್ ಬರ್ದಿದ್ದೆ, CM ಅವ್ರಿಗೆ ಮನವಿ ಕೊಟ್ಟಿದ್ದೆ, ಇಮಿಡಿಯೇಟ್ ಟ್ರಾನ್ಸ್ಫರ್ ಮಾಡಿದ್ರು. ಅದಾದ್ಮೇಲೆ ಈಗ ಪ್ರಸನ್ನ ಸರ್ ಇದಾರೆ. ವಿತ್ ಇನ್ 6 6 17 ಅಂದ್ರೆ 6 ಮಂತ್ ಅಲ್ಲಿ 17 ನೋಟಿಫಿಕೇಶನ್ ಕಂಪ್ಲೀಟ್ ಮಾಡಿದ್ರ ಇಲ್ವಾ? ಕ್ವಶನ್ ಪೇಪರ್ ಅಲ್ಲಿ ಅಂದ್ರೆ ನಿಮ್ಗೆ OMR sheets ಅಲ್ಲಿ ಫಿಫ್ತ್ ಆಪ್ಷನ್ ಬಂತಾ ಇಲ್ವಾ? ನಾವೆಲ್ಲ ಇಷ್ಟು ಪ್ರಶ್ನೆ ಮಾಡ್ತಿದೀವಿ ಅಂತಂದ್ರೆ KPSC ಈ ಒಂದು ಫಿಫ್ತ್ ಆಪ್ಷನ್ ಅಳವಡಿಸ್ಕೊಂತಾ ಇದಾರೆ. ನೀವು ನಂಬ್ತೀರೋ ಇಲ್ಲ ಗೊತ್ತಿಲ್ಲ. ನಮಗೆ ಯಾಕೆ ಇದು ಅಂತಂದ್ರೆ KPSC ಅಲ್ಲಿ ಆಗ್ತೀರಾ ಅನ್ಯಾಯ. KPSC ನನಗೆ ಗೊತ್ತಿತ್ತು OMR scam ಆಗ್ತಾ ಇದೆ. ಒಂದ್ ಹುಡುಗಿ ಚೆನ್ನಾಗಿ ಓದ್ತಾ ಇದಾರೆ, ಅದ್ರ ರಿಲೇಟಿವ್ಸ್ ಇನ್ನೊಂದು ಹುಡುಗಿನೇ ಏನು ಓದ್ತಿರ್ಲಿಲ್ವಂತೆ. ಆ ಹುಡುಗಿಗೆ ಯಾವ್ದೋ ಒಂದು ಮಿನಿಸ್ಟರ್ ಕಡೆಯಿಂದ ಹೇಳಿದ್ರಂತೆ OMR sheets ಅಲ್ಲೇ ಹಂಗೆ ಖಾಲಿ ಬಿಟ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು. ಆ ಹುಡುಗಿ ಏನ್ ಮಾಡಿದ್ರು, ನನಗೆ OMR sheets number ಅವರು ಡೀಟೇಲ್ಸ್ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ರು. ತಗೊಂಡೋಗಿ KPSC ಸೆಕ್ರೆಟರಿಗೆ ಮತ್ತೆ ಈ ತರ ಈ ತರ ಆಗ್ತಾ ಇದೆ ಅಂತ KEಗೆಲ್ಲ ಲೆಟರ್ ಬರ್ದಾಗ ಅದಾದ್ಮೇಲೆ ಒಂದು ರಿಫಾರ್ಮ್ ಅಂತಂದ್ರೆ OMR scam ಆಗ್ಬಾರ್ದು, ಯಾರು ತಿದ್ದಬಾರ್ದು ಅಂತ ಹೇಳ್ಬಿಟ್ಟು ಫಿಫ್ತ್ ಆಪ್ಷನ್ ತಗೊಂಬಂದ್ರು. ಈ ವಿಚಾರನ ಯಾವುದೇ ಒಂದು ವಿಚಾರ ಇಲ್ಲ ಚೇಂಜಸ್ ಆಗ್ಬೇಕು ಅನ್ನೋದ್ರ ಬಗ್ಗೆ ನಮ್ಮಲ್ಲಿ ಏನಾದ್ರೂ ಒಂದು ಥಾಟ್ಸ್ ಬಂತಂದ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ನೀವೆಲ್ಲ ಒಗ್ಗಟ್ಟಾಗಿ ಹೇಳ್ಬೇಕು, ಪ್ರಶ್ನೆ ಮಾಡ್ಬೇಕಾಗುತ್ತೆ. ಅವಾಗ ಅಷ್ಟೇ ಚೇಂಜಸ್ ಆಗುತ್ತೆ. ಈಗ SSC exam ಮಾಡ್ತಾರೆ, ಅದ್ರಲ್ಲಿ ಒಂದೇ ಸತಿ ಗ್ರೂಪ್ ಸಿ ಎಕ್ಸಾಮ್ಸ್ ಎಲ್ಲ ಒಂದೇ ಸತಿ ನೋಟಿಫಿಕೇಶನ್ ಮಾಡ್ತಾರೆ. ಕರ್ನಾಟಕದಲ್ಲೂ ಆ ತರ ಮಾಡ್ಬೇಕಂತ ಯಾರಾದ್ರೂ ಯೋಚನೆ ಮಾಡಿದೀನಾ? ಮಾಡಿದ್ರ ಹೇಳಿ ಸರ್. ಮಾಡಿಲ್ಲ. ಯೋಚನೆ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ನಾವೇನ್ ಯೋಚನೆ ಮಾಡ್ತೀವೋ ಅದೇ ಆಗುತ್ತೆ. What you think what you become ಅಷ್ಟೇ ಅದು. ನೀವು ಏನ್ ಯೋಚನೆ ಮಾಡ್ತೀರಾ ಫ್ಯೂಚರ್ ಹಂಗೆ ನಿಮ್ ಲೈಫ್ ಇರುತ್ತದು. ನೀವು ನೆಗೆಟಿವ್ ಯೋಚನೆ ಮಾಡಿದ್ರೆ ನೆಗೆಟಿವ್ ಅಷ್ಟೇ. ಬಿ ಪಾಸಿಟಿವ್, ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ ಪಾಸಿಟಿವ್. ನೋಟಿಫಿಕೇಶನ್ ಮಾಡ್ಬೇಕು, ಏಜ್ ರಿಲ್ಯಾಕ್ಸೇಷನ್ ಆಗುತ್ತೆ ಅಂತ ಹೋರಾಟ ಮಾಡಿದ್ರೆ ಎಲ್ಲಾನು ಆಗುತ್ತೆ. ನೀವು ಆಗಲ್ಲ, ನೋಟಿಫಿಕೇಶನ್ಸ್ ಆಗಲ್ಲ, ನೋಡಿ ನಾವು ಎಕ್ಸಾಮ್ ಪಾಸ್ ಆಗಲ್ಲ ಅಂತ ನಮ್ಮಲ್ಲೇ ನಾವು ನಾವೇ ಅನ್ಕೊಂಡ್ರೆ ಎಕ್ಸಾಮ್ ಪಾಸ್ ಆಗ್ತೀವಾ?
ನೀವು 100 ವರ್ಷ ಓದಿ, 100 ಅಟೆಂಪ್ಟ್ ಕೊಡಿ, 100 ಅಟೆಂಪ್ಟ್ಸ್ ಕೊಟ್ಟರು ಎಕ್ಸಾಮ್ ಪಾಸ್ ಆಗಲ್ಲ. ನೀವು ಅದೇ ಪಾಸ್ ಆಗ್ತೀನಿ ಅಂತ ಓದ್ಕೊಳ್ಳಿ. ನೀವು ಒಂದಿನ ಕಡಿಮೆ ಓದಿ, ಡೈಲಿ 15 ಅವರ್ಸ್ ಓದೋ ಬದಲು ಬರೀ 5 ಅವರ್ಸ್ ಓದಿ, ಪಾಸ್ ಆಗ್ತೀನಿ ಅಂತ ಓದಿ, ಎಕ್ಸಾಮ್ ಪಾಸ್ ಆಗ್ತೀನಿ ಅಂತ ಓದಿ. ನೀವು ಹೋರಾಟ ಮಾಡ್ಬೇಕಾದ್ರೆ ಇಲ್ಲ ನಾನು ಏನಾದ್ರೂ ಒಂದು ರೀಫಾರ್ಮ್ ತಗೊಂಬರ್ತೀನಿ ಅಂತ ಹೋರಾಟ ಮಾಡ್ಬೇಕೆ ಹೊರತು ಇಲ್ಲ ನನ್ನ ಕೈಯಲ್ಲಿ ಆಗಲ್ಲ ಅಂತಲ್ಲ, ಆಗುತ್ತೆ ಅಂತಾನೆ ಹೋರಾಟ ಮಾಡ್ಬೇಕಾಗುತ್ತೆ. ಯಾವ ಮಿನಿಸ್ಟರ್ಗೆ, ಯಾವ ಸಿಎಂಗೆ ನಿಮ್ ರೈಟ್ಸ್ ನೀವು ಕ್ವಶನ್ ಮಾಡ್ತಾ ಇದ್ರಾ? ಒಬ್ಬ ಮಿನಿಸ್ಟರ್ ಅಂದ್ರೆ ಅವ್ರ ಕಾನ್ಸ್ಟಿಟ್ಯೂನ್ಸಿಗಲ್ಲ, ಇಡೀ ಕರ್ನಾಟಕಕ್ಕೆ, ಹೌದಾ ಇಲ್ವಾ?
ಹೌದು.
ಒಬ್ಬ ಸಿಎಂ ಅಂತಂದ್ರೆ ಮೈಸೂರು ಭಾಗಕ್ಕೆ ಅಷ್ಟೇನಾ, ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಅಷ್ಟೇನಾ?
ಅಲ್ಲ.
ಅಷ್ಟೇನಾ? ಇಡೀ ಕರ್ನಾಟಕಕ್ಕೆ. ಯಾರದೇ ಒಬ್ಬ ಸಣ್ಣ ಒಂದು ವ್ಯಕ್ತಿ ತೊಂದ್ರೆಯಲ್ಲಿ ಇದ್ರು ಆ ಸಮಸ್ಯೆ ಬಗೆಹರಿಸೋ ಅಂತ ಕರ್ತವ್ಯ ಸರ್ಕಾರಕ್ಕೆ ಇರ್ಬೇಕು. ಅದು ನಾನು ಹೇಳೋದ್ನಲ್ಲ ಇಷ್ಟೊತ್ತು, ಲ್ಯಾಕ್ ಆಫ್ ಯೂನಿಟಿ. ಈ ಯುನಿಟಿ ಮೇಂಟೈನ್ ಮಾಡಿ, ಎಲ್ಲನೂ ಆಗುತ್ತೆ, ಎಲ್ಲ ಚೇಂಜಸ್ ಆಗುತ್ತೆ, ಆಗದೆ ಇರೋದು ಏನೂ ಇಲ್ಲ. ಏನೇ ಚೇಂಜಸ್ ಆಗೋದಕ್ಕೂ ನೀವೇ ಕಾರಣ ಇರ್ತೀರಾ, ಚೇಂಜಸ್ ಆಗದೆ ಇರೋದಕ್ಕೂ ನೀವೇ ಕಾರಣ, ಹೌದಾ ಇಲ್ವಾ? ನಿಮ್ಗೆಲ್ಲ 25ನೇ ತಾರೀಕು ಗೊತ್ತಿದೆಯಲ್ಲ, ಗೊತ್ತಿದೆಯಾ ಇಲ್ವಾ? ಶ್ರೀನಗರ ಇಂದ ಧಾರವಾಡ ಅಂದ್ರೆ ಇದು DC office, Srinagar ಇಂದ DC office. ನಾವ್ ಏನೇ ಆಗ್ಲಿ ಒಗ್ಗಟ್ಟಲ್ಲಿ ಹೋರಾಟ ಮಾಡಿದ್ರೆ ನಮ್ಮ ರೈಟ್ಸ್ ನ ನಾವು ತಗೊಂಡೇ ತಗೊಂಬೋದು. ಇಷ್ಟೆಲ್ಲ ಕಷ್ಟ ಪಡ್ತೀವಿ, ಪಡ್ತೀರಾ ಇಲ್ವಾ? ಏನಕ್ಕೋಸ್ಕರ ಪಡ್ತೀವಿ ಹೇಳಿ?
ಕಾಲ್ಫಾರ್ಮ್.
ನೋಟಿಫಿಕೇಶನ್ ಆಗ್ಲಿ ಅಂತ. ಇವತ್ತೊಂದು 10,000 ವೇಕೆನ್ಸಿ ಕರೆದ್ರು ಅಂದ್ರೆ ಅದು ವಿತ್ ಇನ್ 6 ಮಂತ್ ಇಲ್ಲ 1 ಇಯರ್ ಕಂಪ್ಲೀಟ್ ಆಗುತ್ತೆ. ಆ 1 ಇಯರ್ ಆದ್ಮೇಲೆ ತಿರ್ಗಾ ಮತ್ತೆ ಡಿಮ್ಯಾಂಡ್ ಮಾಡ್ಬೋದು ಇನ್ನೂ ನೋಟಿಫಿಕೇಶನ್ ಮಾಡಿ ಅಂತ. ಇಲ್ಲ ಈಚ್ ಅಂಡ್ ಎವರಿ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಈವೆಂಟ್ ಆಫ್ ಕ್ಯಾಲೆಂಡರ್ ಮೇಂಟೈನ್ ಮಾಡಬೇಕು. ಎವ್ರಿ ಇಯರ್ ರಿಟೈರ್ಮೆಂಟ್ ಆಗುತ್ತಾ ಇಲ್ವಾ?
ಹೌದು.
Notifications every year time table ಇರ್ಲಿ, ಯಾವ ಡೇಟ್ ಅಲ್ಲಿ ನೋಟಿಫಿಕೇಶನ್ಸ್ ಮಾಡ್ತೀವಿ, ಯಾವಾಗ ಎಂಡ್ ಮಾಡ್ತೀವಿ, ಪ್ರತಿಯೊಂದು ಇಂಪಾರ್ಟೆಂಟ್ ಆಗುತ್ತೆ. ಆಗುತ್ತಾ ಇಲ್ವಾ? ಮಾಡ್ಲಿ ಅಲ್ವಾ? ಇದನ್ನೆಲ್ಲ ಮಾಡ್ಬೇಕಂತಂದ್ರೆ ಫಸ್ಟ್ ಏನ್ ಮಾಡ್ಬೇಕು? ಒಗ್ಗಟ್ಟಾಗ್ಬೇಕು. ಎಲ್ಲ ಆಗುತ್ತೆ, ಆಗದೆ ಇರೋದು ಏನೂ ಇಲ್ಲ. ಏನ್ ಬೇಕಾದ್ರೂ ಮಾಡ್ಬೋದು. ಒಂದು ಅಮೆಝಾನ್ ಫಾರೆಸ್ಟ್ ಇರ್ಬೋದು, ಎಂತ ದೊಡ್ಡ ಫಾರೆಸ್ಟ್ ಇದ್ರೂನು ಬೆಟ್ಟದಷ್ಟು ಕಿಡಿ ಬೇಕಿಲ್ಲ, ಒಂದು ಸಣ್ಣ ಕಿಡಿ ಇದ್ರೆ ಸಾಕು, ಇಡೀ ಫಾರೆಸ್ಟ್ ಬರ್ನ್ ಆಗ್ಬಿಡುತ್ತೆ. ಅರ್ಥ ಮಾಡ್ಕೊಳ್ಳಿ. ಎಜುಕೇಶನ್ ಅಷ್ಟೇ, ಒಂದ್ಸತಿ ನಿಮ್ ತಲೆಯಲ್ಲಿ ಹೋಯ್ತಂತಂದ್ರೆ ಅದು ಯಾವತ್ತೂ ವೇಸ್ಟ್ ಆಗಲ್ಲ, ತಿಳ್ಕೊಳ್ಳಿ. ಏನ್ ಬೇಕಾದ್ರೂ ಮಾಡ್ಬೋದು. ಗುರುವಾರ ಬನ್ನಿ ಅಂತ ನಾನು ಹೇಳಲ್ಲ, ಬನ್ನಿ ಅಂತ ಹೇಳಲ್ಲ. ವ್ಯಾಲೆಂಟಿಯರ್ ನೀವೇ ಎತ್ತೋಬೇಕು, ನಿಮ್ದೇ ಇದು. ಏನೋ ಒಂದ್ 50 ಜನ 100 ಜನ ಬಂದಿದೀವಿ, ಯಾರೋ ಮಾಡ್ಕೊ, ಅದಲ್ಲ ಅದು. ಪ್ರತಿ ಒಂದ್ ಒಬ್ರು ಇಂಡಿವಿಜುವಲ್ ಆಗಿ ರೆಸ್ಪಾನ್ಸಿಬಿಲಿಟಿ ತಗೊಬೇಕು.
ನೀವೇ ಲೈಬ್ರರಿಯಲ್ಲಿ ಹೋಗಿ ಒಂದು ಅನೌನ್ಸ್ಮೆಂಟ್ ಮಾಡಿ, ಇಲ್ಲಿರೋರು ಹೋಗಿ ನೋಡೋಣ. ಎಲ್ಲ ಲೈಬ್ರರಿಗೆ ಹೋಗಿ ಅನೌನ್ಸ್ ಮಾಡಿ. ನಾವೇ ಬಂದು ಹೇಳ್ಬೇಕಾ ಲೈಬ್ರರಿಲಿ? ಏ ಇಂಥ ದಿನ ಹೋರಾಟ ಇದೆ, ಬರ್ಲೇಬೇಕು ಅಷ್ಟೇ. 5 ನಿಮಿಷ ಇಲ್ಲಿ ನಿಂತ್ಕೊಂಡು ಎಷ್ಟು ಕಷ್ಟಪಟ್ಟು ಸ್ಟಡಿ ಮಾಡ್ಕೊಂಡ್ಬಂದು ಡಿಸ್ಕಷನ್ ಮಾಡ್ತೀರಾ ಇಲ್ವಾ? ಪ್ರತಿಯೊಬ್ರು ಎಕ್ಸ್ಪ್ಲನೇಷನ್ ಮಾಡ್ತೀರಲ್ಲ, ಒಬ್ಬೊಬ್ರು ಒಂದೊಂದ್ ದಿನ ಮಾಡ್ತೀರಾ ಇಲ್ವಾ? ಒಂದೊಂದು ಲೈಬ್ರರಿಗೆ 2-2 ನಿಮಿಷ ಅದನ್ನ ಹೇಳ್ಬೇಕಾ ನಿಮ್ಗೆ? ವೆರಿ ಸಿಂಪಲ್, ಇಷ್ಟೇ ಇರೋದು, ಬೇರೆ ಇನ್ನೇನಿಲ್ಲ. ನೇಪಾಳದಲ್ಲಿ ಹೋರಾಟ ಸಕ್ಸಸ್ ಆಗ್ಬೇಕು ಅಂತಂದ್ರೆ ಜನ್ಜಿ ಅವ್ರು ಬೇರೆ ತರನೇ ಮಾಡಿದ್ರು. ಅವರು ಯಾರಾದ್ರೂ ಎಲ್ಡರ್ಸ್ ಅಂದ್ರೆ ಸೀನಿಯರ್ಸ್ ಯಾರಾದ್ರೂ ರೋಡ್ ಬಂದಿದ್ರಾ? ಯಾರಿಗಾದ್ರೂ ಒಬ್ರಿಗೆ ಏನಾದ್ರೂ ಆಯ್ತಾ ಅಲ್ಲಿ? ಹೇಳಿ, ಯಾರಿಗಾದ್ರೂ ಏನಾದ್ರೂ ಆಯ್ತಾ?
ಅನಿಲ್.
ಬರೀ ಆಪ್, ಫೋನ್ ಥ್ರೂ ಆಪ್ಸ್ ಅಲ್ಲಿ ಮೊಬೈಲ್ ಅಲ್ಲೇ ಎಲ್ಲಾನು ಮ್ಯಾನೇಜ್ ಮಾಡ್ತಿದ್ರು ಅವರು. ಸಪ್ರೇಟ್ ಗ್ರೂಪ್ ಇತ್ತವ್ರದ್ದು.
ಸರ. ಹಲೋ.
ಅವರೇ ಸಕ್ಸಸ್ ಆಗಿದ್ದಾರೆ ಅಂತಂದ್ರೆ ಇಲ್ಲ, ಇಲ್ಲೇ ವೆಲ್ ಎಜುಕೇಟೆಡ್.
ಯೂನಿವರ್ಸಿಟಿ.
ಅರ್ಥ ಮಾಡ್ಕೊಳ್ಳಿ.
हाँ स्टडी करो करो
ನಮಗೆ ಇನ್ನೊಂದು ಶಾಂತಿಯುತವಾಗೇ ಮಾಡೋಣ, ಅರ್ಥ ಆಗ್ತಿದೆಯಲ್ಲ?
और टीएल निर्मला पार्क।
ಯಾರಿಗೂ ತೊಂದರೆ ಮಾಡೋದು ಬೇಡ. ಈ ಹೋರಾಟ ಯಾವ ಶಾಂತಿಯುತವಾಗೇ ಮಾಡೋಣ.
ಯಾರಿದ್ದಾಣ?
ನಾವೆಷ್ಟು ಜನ ಸೇರ್ತೀವಿ ಅನ್ನೋದ್ ಮೇಲೆ ಸರ್ಕಾರ ಡಿಸೈಡ್ ಮಾಡುತ್ತೆ, ಮಾಡ್ಲೇಬೇಕು.
ನಿರ್ಮಲ ಪಾರ್ಕ್.
ಆಗ್ಬೋದಾ
ಅಲ್ಲಿ ವೇಟ್ ಮಾಡ್ತಿದ್ದಾರೆ.
ಸರ್? ಎಲ್ರಿಗೂ ಒಳ್ಳೇದಾಗ್ಲಿ. Thank you.